ಅದಕ್ಕೆ ಸಂವಿಧಾನ ಜಾಗೃತಿಯ ಮೂಲಕ ನಮಗಾಗಿರ್ತಕ್ಕಂಥ ಅನ್ಯಾಯಗಳನ್ನು, ನಮಗಾಗ್ತಕ್ಕಂಥ ತೊಂದರೆ ತೊಂದರೆಗಳನ್ನು ನಾವು ಒಗ್ಗಟ್ಟಾಗಿ ಓಟ್ ಕೊಟ್ಟು ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಅಂದ್ರೆ ಕಾರಣ ಯಾರು ಅಂದ್ರೆ ನಾವೇ. ಯಾಕೆಂದ್ರೆ we are not following our leader, we are not identified one leader. Siddaramaiah ಯಾಕೆ ಮುಖ್ಯಮಂತ್ರಿ ಆದ್ರು? ಯಡಿಯೂರಪ್ಪ ಯಾಕೆ ಮುಖ್ಯಮಂತ್ರಿ ಆದ್ರು? ದೇವೇಗೌಡರು ಯಾಕೆ ಮುಖ್ಯಮಂತ್ರಿ ಆದ್ರು? ಜನ ಬೆಂಬಲ ಅವ್ರಿಗಿದೆ. ನಾವೆಲ್ಲ ಕಣ್ಣು ಮುಚ್ಕೊಂಡು ಯಾರು ಬೇಕೋ ಓಟ್ ಹಾಕ್ತಿದ್ದೀವಿ. ಓಟು ನಮ್ದಿದೆ, ಲೀಡರ್ಶಿಪ್ ಇನ್ಯಾರ್ದೋ ಇದೆ. ಪಾಲಿಸಿ ಮೇಕಿಂಗ್ ಜಾಗದಲ್ಲಿ ನಮ್ ಜನ ಕೂತ್ಕೋಬೇಕು ಅಂತ ಯಾಕೆ ಅಂಬೇಡ್ಕರ್ ಹೇಳಿದ್ದಾರೆ? ಇದ್ದಿದ್ದಲ್ಲ ಬೇಡಿಕೆಗಳನ್ನ ಇದು ಬಗೆಹರಿಸಕ್ಕೆ. I am not in policy making
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
chair. Doctor Parameshwar is not in policy making chair. Kharge is not in policy making chair. Because all of you are not followed a leader. You have never followed a leader. You have never identified. He is, a, he is our leader in this particular party. ಬೇರೆಯವ್ರು ನೋಡಿ, ಆ ಒಂದು ಕ್ಷೇತ್ರಕ್ಕೆ ಹೋದ್ರೆ ಆ ಲೀಡರ್ ಬರಬೇಕು ಅಂತ ಅವರೇ ಹೇಳ್ತಾರೆ, ಇಲ್ಲ ಸರ್ ನೀವು ಅವ್ರು ಕರ್ಕೊಂಡ್ ಬರ್ಬೇಕು ಅಂತ. The influence of votes on a person who contest election protect the community there. ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಸಮುದಾಯ ಒಬ್ಬ ಲೀಡರ್ ಫಾಲೋ ಮಾಡಿ ಅವರಿಗೆ ಬೇಡಿಕೆ ಕೊಟ್ಟಾಗ ಆ ಲೀಡರ್ ಮುಖಾಂತರ ಸಮುದಾಯದ ರಕ್ಷಣೆ ಹಿತ ಆಗಿರ್ತದೆ. ಆದ್ರೆ ನೂರಕ್ಕೆ ನೀವು ಓಟ್ ಕೊಡ್ತೀರಿ, ಯಾರು ಎತ್ತ ಅಂತ ನೋಡೋದಿಲ್ಲ. ಗೋಗೆರೆ ಪರಿಸ್ಥಿತಿ ನಮ್ಮ ನಾವೇ ತೋರ್ಕೊತಾ ಇದ್ದೀವಿ. This is the political scenario in the country.